ಹರೇ ಕೃಷ್ಣ. ವಿಷ್ಣು ಸಹಸ್ರನಾಮ 12ನೆಯ ಕ್ಲಾಸು. ಅಪ್ರಮೇಯೋ ಹೃಷಿಕೇಶಃ ಪದ್ಮನಾಭೋ ಮರಪ್ರಭುಃ ವಿಶ್ವಕರ್ಮ ಮನುಸ್ತ್ವಷ್ಟ ಸ್ಥವಿಷ್ಟಸ್ಥವಿರೋ ಧ್ರುವಃ. 46ನೆಯ ನಾಮ ಅಪ್ರಮೇಯ. ಸಂಪೂರ್ಣವಾಗಿ ಯಾರಿಂದಲೂ ತಿಳಿಯಲು ಸಾಧ್ಯವಿಲ್ಲದವನು ಪರಮಾತ್ಮ ವಿಷ್ಣು ಪರಬ್ರಹ್ಮ ಸಂಪೂರ್ಣವಾಗಿ ಯಾರಿಂದಲೂ ತಿಳಿಯಲು ಸಾಧ್ಯವಿಲ್ಲ. ಇನ್ಫೈನೈಟ್ಲಿ ಪವರ್ಫುಲ್, ಇನ್ಫೈನೈಟ್ಲಿ ಬ್ಲಿಸ್ಫುಲ್. ಎಲ್ಲ ಒಳ್ಳೆಯ ಕ್ವಾಲಿಟಿಗಳು ಅವನಲ್ಲಿ ಏನಿವೆ ಅಂತಂದರೆ ಅನಂತವಾಗಿರ್ತವೆ, ಸಂಪೂರ್ಣವಾಗಿರ್ತವೆ. ಎಲ್ಲ ಆನಂದಮಯ ಕ್ವಾಲಿಟಿಗಳು, ಗುಣಗಳು ಸಂಪೂರ್ಣವಾಗಿ ಇರ್ತವೆ, ಇನ್ಫೈನೈಟ್ಲಾಗಿರ್ತವೆ, ಅನಂತವಾಗಿರ್ತವೆ. ಆದ್ದರಿಂದ ಅವನನ್ನು ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ಅನಂತ ಇನ್ಫಿನಿಟನ್ನು ಸಂಪೂರ್ಣ ಹೆಂಗೆ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ ಹೇಳ್ರಿ? ಸಾಧ್ಯನೇ ಇಲ್ಲ. ಆದ್ದರಿಂದ ಅವನು ಅಪ್ರಮೇಯ. ಗಣನೆಗೆ ಮಾಡಲು ಲೆಕ್ಕ ಹಾಕಲು ಅಸಾಧ್ಯ, ಕೌಂಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. 1, 2, 3, 4 ಕೋಟಿ, 10 ಕೋಟಿ, 1000 ಕೋಟಿ, ಹಾಗೆ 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 ಹೋಗ್ತಾನೆ, ಹಾಗೆ ಹಾಗೆ ನೀವು ಹಾಗೆ ಹೇಳ್ಕೊತಾನೆ ಹೋಗ್ತಾ ಇರೋದು ಅನಂತ ಕಾಲದವರೆಗೂ. ಆದರೂ ಅವನ ಒಂದು ಏನಪ್ಪ ಮೆಜರ್ಮೆಂಟು, ಅಳತೆಯನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಚನ್ನಪಟ್ಟಣ ಇದೆಯಲ್ಲ, ಮಣೂರು ಅಪ್ರಮೇಯ ಸ್ವಾಮಿಯನ್ನು ನೆನೆದುಕೊಳ್ಬೇಕು ನಾವು. ಅಪ್ರಮೇಯ ಅವನು ಕೃಷ್ಣ ಅಪ್ರಮೇಯ ಅಂತಿದ್ದಾನೆ ಇಲ್ಲಿ ಬೆಂಗಳೂರು ಹತ್ತಿರ ಇರತಕ್ಕಂಥ ಚನ್ನಪಟ್ಟಣ. ಹರಿಕಥಾಂಸಾರದ 32ನೇ ಸಂಧಿಯಲ್ಲಿ ಶ್ರೀ ವಿರಿಂಚಾದ್ಯರ ಮನಕ್ಕೆ ನಿಲುಕಾವ ಕಾಲಕ್ಕೂ ಜನನರಹಿತ ಅಂತ ಹೇಳಿದರು. ಅದು ಒಂದು ಪೂರ್ತಿ ಷಟ್ಪದಿ ಇದೆ, ಅದಕ್ಕೆ ಏನು ಬೇಕು ಅಷ್ಟೇ ಹೇಳಿದಾಗಿದೆ ನಾವು. ಅದೇನಪ್ಪ ಅಂದ್ರೆ ಶ್ರೀ ಲಕ್ಷ್ಮೀದೇವಿ, ವಿರಿಂಚಿ ಬ್ರಹ್ಮದೇವರು ಇತ್ಯಾದಿಯವರ ಮನಕ್ಕೆ ಕೂಡ ಅವನು ಯಾವ ಕಾಲಕ್ಕೂ ನಿಲುಕನು. ಯಾವುದೇ ಅವ್ರು ಹಾಗೆ ವಿಚಾರ ಮಾಡ್ತಾ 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 ಹೋದರೂ ಕೂಡ ಪರಮಾತ್ಮನ ಸಾಕಲ್ಯನ ಯಾವ ಪೂರ್ತಿ ಪೂರ್ಣವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಬೇಕೋ ಅವರವ್ರ ಯೋಗ್ಯತೆ ಎಷ್ಟಿದೆ ಅಷ್ಟು ಮಾತ್ರ ತಿಳ್ಕೋತಾರೆ. ಜನನರಹಿತ, ಅವನು ಹುಟ್ಟು ಅಂತಕ್ಕಂಥದ್ದು ಇಲ್ಲವೇ ಇಲ್ಲ. ಎಲ್ಲ ಟೈಮ್ನಲ್ಲಿಯೂ ಅವನೇನಪ್ಪ ಅಂದ್ರೆ ಅಂಥ ಶಕ್ತಿಯುತನಾಗಿಯೇ ಇದ್ದಾನೆ ಪರಮಾತ್ಮ. ಇನ್ನು ಅದೇ 32ನೇ ಸಂಧಿ, 32ನೇ ಸಂಧಿ ಮೂರನೇದು ಪದ್ಯ. ರೋಮಕೂಪಗಳೊಳಗೆ ಪೃಥಕ್ ಪೃಥಗಾ ಮಹಾಪುರುಷನ ಸ್ವಮೂರ್ತಿಯ ತಾಮರಸ ಜಾಂಡಗಳ ತದ್ಗತ ವಿಶ್ವರೂಪಗಳ ಶ್ರೀಮಹಿಳೆ ರೂಪಗಳ ಗುಣಗಳ ಸೀಮೆಗಾಣದೆ ಯೋಚಿಸುತ್ತ ಮಮ ಸ್ವಾಮಿ ಮಹಿಮೆಯಂತೆ ಯದೆಂತುಂಟೆಂದಡಿಗಡಿಗೆ ಬೆರಗಾದೆ ಅಂತ ಹೇಳ್ತಾರೆ. ಇಲ್ಲಿ ಏನಂದರೆ ಪರಮಾತ್ಮನ ಒಂದು ರೋಮದ ಕೂಪದೊಳಗೆ ನೋಡಿ ವಿಚಾರ ಮಾಡ್ಕೊತ ಹೋದರೆ ಅಲ್ಲಿ ಎಷ್ಟು ವಿಶ್ವಗಳಿವೆ, ಅಷ್ಟು ವಿಶ್ವಗಳಿವೆ. ಆ ವಿಶ್ವಗಳ ಬಗ್ಗೆನೇ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಶ್ರೀ ಮಹಿಳೆ ಅಂದರೆ ಲಕ್ಷ್ಮೀದೇವಿ ಪರಮಾತ್ಮನ ಆ ಗುಣಗಳನ್ನು ವಿಚಾರ ಮಾಡಿ ವಿಚಾರ ಮಾಡಿ ಅದಕ್ಕೆ ಸೀಮೆ ಇಲ್ಲ, ಎಂಡಿಲ್ಲ, ಮೇರೆ ಇಲ್ಲ. ಇಂಥ ನಮ್ಮ ಸ್ವಾಮಿಯ ಮಹಿಮೆ ಏನಿದೆ ಅಂಥೇಳಿ ಆಕೆ ಬೆರಗಾದ್ಲಂತೆ. ರೋಮಕೂಪದ ಒಂದು ರೋಮಕೂಪದಲ್ಲಿರತಕ್ಕಂಥ ಅಲ್ಲಿ ಬ್ರಹ್ಮಾಂಡದ ಬಗ್ಗೆ ವಿಚಾರ ಮಾಡಿದರೆ ಈ ರೀತಿ. ಆದ್ದರಿಂದ ಪರಮಾತ್ಮನು ಸಾಕಲ್ಯನ್ನೇ ತಿಳಿಯಲು ಸಾಧ್ಯವಿಲ್ಲದವನು. ಹೃಷಿಕೇಶಃ 47ನೇ ನಾಮ. ಹೃಷಿಕೇಶಃ ಅಂದರೆ ಎಲ್ಲರ ಇಂದ್ರಿಯಗಳಿಗೆ ಒಡೆಯ. ಅನಂತ ಜೀವರಾಶಿಗಳಿದ್ದಾರೆ. ಅನಂತ ಜೀವರಾಶಿಗಳಲ್ಲಿ ಇಂದ್ರಿಯಗಳಿವೆ. ಏನಪ್ಪ ಅಂದ್ರೆ ಕರ್ಮೇಂದ್ರಿಯ, ಜ್ಞಾನೇಂದ್ರಿಯ, ಮನಸ್ಸೇಂದ್ರಿಯ, ಇವು ಮುಖ್ಯವಾಗಿ 11 ಇಂದ್ರಿಯಗಳು. ಇವೆಲ್ಲ ಇಂದ್ರಿಯಗಳಿಗೂ ಅವನೇ ಒಡೆಯ, ಕಂಟ್ರೋಲರ್, ಚೀಫ್, ಬಾಸ್. ಇಂದ್ರಿಯಗಳಿಗೆ ಇಂದ್ರಿಯಾಭಿಮಾನಿ ದೇವತೆಗಳಿದ್ದಾರೆ. ಆ ಇಂದ್ರಿಯಾಭಿಮಾನಿ ದೇವತೆಗಳಿಗೆ ವಾಯುದೇವರು ಇನ್ಚಾರ್ಜ್ ಇದ್ದಾರೆ, ಅದಕ್ಕೆ ಲಕ್ಷ್ಮೀ ದೇವರು ಇನ್ಚಾರ್ಜ್ ಇದ್ದಾರೆ, ಅದಕ್ಕೆ ಶ್ರೀಹರಿಯು ಪರಮಾತ್ಮನು ತಾನು ಕಂಟ್ರೋಲರ್ ಇದ್ದಾನೆ. ಆದ್ದರಿಂದ ಹೃಷಿಕೇಶಃ ರಮಾಬ್ರಹ್ಮಾದಿ ದೇವತೆಗಳಿಗೆ ಆನಂದವನ್ನು ಕರುಣಿಸುತ್ತಾನೆ. ಉನ್ನತ ಮಟ್ಟದ ದೇವತೆಗಳೇನಿದ್ದಾರೆ ರಮಾದೇವಿಯರು ಏನಪ್ಪ ಅಂದ್ರೆ ನಿತ್ಯ ಮುಕ್ತರು, ನಿರ್ವಿಕಾರರು, ಅವರು ಎಂದೂ ಅವರಿಗೆ ಲಿಂಗ ದೇಹವೇ ಇಲ್ಲ. ಅಂತಹವರಿಗೆ ಅವರು ಆನಂದದಾಯಕ, ಆನಂದವನ್ನು ಕರುಣೆ ಮಾಡ್ತಕ್ಕಂಥವನು ಅವನು. ಜೊತೆಗೆ ಬ್ರಹ್ಮಾದಿ ದೇವತೆಗಳಿಗೆ ಕೂಡ ಅವನು ಆನಂದವನ್ನು ಕರುಣಿಸುತ್ತಾನೆ. ಶ್ರವಣ ನಯನ ಘ್ರಾಣ ತಗ್ರಸೆ ನೀವುಗಳಲ್ಲಿ ವಾಕ್ಪಾಣಿ ಪಾದ ದವಯವಗಳಲ್ಲಿ ತದ್ಗುಣಗಳಲ್ಲಿ ತತ್ಪತಿಗಳೊಳಗೆ ಪ್ರವಿತತನು ತಾನಾಗಿ ಕೃತಿಪತಿ ವಿವಿಧ ಕರ್ಮವ ಮಾಡಿ ಮಾಡಿಸಿ ಭವಕ್ಕೆ ಕಾರಣನಾಗಿ ತಿರುಗಿಸು ತಿಹನು ತಿಳಿಸದಲೇ. ಮೂರನೇ ವ್ಯಾಪ್ತಿ ಸಂಧಿಯಲ್ಲಿ ಪರಮಾತ್ಮನ ವ್ಯಾಪ್ತಿಯನ್ನು ಎಲ್ಲೆಲ್ಲಿ ವ್ಯಾಪ್ತಿ ಇದ್ದಾನೆ ಅಂತ ಹೇಳುವಾಗ ಇಲ್ಲಿ ಪರಮಾತ್ಮನ ವ್ಯಾಪ್ತಿ ಏನಪ್ಪ ಅಂದರೆ ಈ ಕರಣಗಳಲ್ಲಿ ಏನಪ್ಪ ಅಂದರೆ ಇಂದ್ರಿಯಗಳಲ್ಲಿ ಇದೆ ಅಂತ ಹೇಳ್ತಾರೆ. ಇಲ್ಲಿ ಶ್ರವಣ, ನಯನ, ಘ್ರಾಣ, ತಗ್ವಸನ ಇವುಗಳಲ್ಲಿ, ವಾಕ್, ಪಾಣಿ, ಪಾದ ಅವಯವಗಳಲ್ಲಿ, ಏನು ಜ್ಞಾನೇಂದ್ರಿಯಗಳಲ್ಲಿ ಮತ್ತು ಕರ್ಮೇಂದ್ರಿಯಗಳಲ್ಲಿ, ಅವುಗಳ ಗುಣಗಳಲ್ಲಿ ಮತ್ತು ಗುಣಗಳನ್ನು ಕಂಟ್ರೋಲ್ ಮಾಡ್ತಕ್ಕಂಥ ತತ್ಪತಿಗಳು ಅಭಿಮಾನಿ ದೇವತೆಗಳೊಳಗೆ ಯಾವಾಗಲೂ ಪ್ರವಿತ ಹರಿತಾ ಇದ್ದಾನೆ. ಯಾರು? ಕೃತಿಪತಿ ಪ್ರದ್ಯುಮ್ನ. ಅಷ್ಟು ಹರಿದು ವಿವಿಧ ಕರ್ಮವನ್ನು ಮಾಡಿ ಮಾಡಿಸುತ್ತಾನೆ, ಮಾಡಿ ಮಾಡಿಸಿ ಮಾಡಿ ಮಾಡಿಸ್ತಾನೆ ಕರ್ಮಗಳನ್ನು ಜೀವರಿಂದ. ಅದರಿಂದ ಏನಾಗ್ತಂದರೆ ಭವಕ್ಕೆ ಕಾರಣನಾಗಿ ಇದರಿಂದ ಜನರು ಅವರ ಏನು ಜೀವಿಗಳು ಕರ್ಮವನ್ನು ಮಾಡ್ತಾರೆ, ಮತ್ತು ಕರ್ಮದಿಂದ ಮತ್ತೆ ಹುಟ್ಟಿ ಬರ್ತಾರೆ. ಭವಕ್ಕೆ ಕಾರಣನಾಗಿ ತಿರುಗಿಸುತ್ತಿಹನು ತಿಳಿಸಿದಲೇ. ಇವನೆಲ್ಲ ಪುನರಪಿ ಜನನಂ ಪುನರಪಿ ಮರಣಂ, ಮತ್ತೆ ಹುಟ್ಟೋದು, ಮತ್ತೆ ಸಾವುದು, ಮತ್ತೆ ಹುಟ್ಟೋದು, ಮತ್ತೆ ಸಾವುದು. ಎದಕ್ಕೆಂದರೆ ಕರ್ಮದಿಂದ ಒಂದು ಎಫೆಕ್ಟ್ ಅದು. ಆದರೆ ಅದು ಗೊತ್ತಾಗೋದಿಲ್ಲ, ಜನಗಳೇ ಗೊತ್ತಾಗೋದಿಲ್ಲ. ತಿಳಿಸದಲೇ ಭವಕ್ಕೆ ಕಾರಣನಾಗಿ ತಾನೇ ಕರ್ಮವನ್ನು ಮಾಡಿ ಮಾಡಿಸ್ತಾನೆ. ಆ 10 ಏನಪ್ಪ ಅಂದರೆ ಎಲ್ಲ ಇಂದ್ರಿಯಗಳಲ್ಲಿ ಇರ್ತಾನೆ, ದಶೇಂದ್ರಿಯಗಳಲ್ಲಿ, ಮನಸ್ಸೇಂದ್ರಿಯಗಳಲ್ಲಿ.
ಮೂಲರೂಪನು ಮನದೊಳಿಹ ಶ್ರವಣಾಲಿಯೊಳಗಿಹ ಮತ್ಸ್ಯ ಕೂರ್ಮನು ಕೋಲರೂಪನು ತಗ್ವಸನೊಳಗಿಪ್ಪ ನರಸಿಂಹ ಬಾಲವಟು ವಾಮನನು ನಾಸಿಕ ನಾಳದೊಳು ವದನದಲ್ಲಿ ಭಾರ್ಗವ ವಾಲಿಭಂಜನ ಹಸ್ತದೊಳು ಪಾದದಲ್ಲಿ ಶ್ರೀಕೃಷ್ಣ. ಈ ರೀತಿಯಾಗಿ ಏನಪ್ಪ ಅಂದ್ರೆ ಮನಸ್ಸಿನಲ್ಲಿ ಮೂಲ ರೂಪದಿಂದ ಇದ್ದಾನೆ. ಮತ್ತೇನಪ್ಪ ಅಂದ್ರೆ ಶ್ರವಣ, ಏನಪ್ಪ ಅಂದ್ರೆ ಕೇಳೋದು, ಅಂದರೆ ಕೇಳೋದು ಕಿವಿಗಳು, ಬಾಯಿಯಿಂದ ಮಾತನಾಡ್ತಕ್ಕಂಥದ್ದು, ಆಮೇಲೆ ಏನಪ್ಪ ಅಂದ್ರೆ ಮೂಗಿನಿಂದ ಉಸಿರಾಡ್ತಕ್ಕಂಥದ್ದು, ಹಸ್ತ ಕಾಲು ಇತ್ಯಾದಿಗಳಲ್ಲಿ ಕೂಡ ಪರಮಾತ್ಮನು ಬೇರೆ ಬೇರೆ ರೂಪದಿಂದಿದ್ದಾನೆ. ಮತ್ಸ್ಯ, ಕೂರ್ಮ, ಕೋಲ ರೂಪದಲ್ಲಿದ್ದಾನೆ, ನರಸಿಂಹ ಇದ್ದಾನೆ, ವಾಮನ ರೂಪದಿಂದಿದ್ದಾನೆ, ಭಾರ್ಗವ ರೂಪದಿಂದಿದ್ದಾನೆ, ಮತ್ತು ಕೈಯಲ್ಲಿ ಶ್ರೀಕೃಷ್ಣ, ವಾಲಿಭಂಜನ ಹಸ್ತಗಳು, ಪಾದದಲ್ಲಿ ಶ್ರೀಕೃಷ್ಣ. ಈ ರೀತಿಯಾಗಿ ಅನೇಕ ರೂಪಗಳಿಂದ ಪರಮಾತ್ಮನು ಇದ್ದು ತಾನು ಕರ್ಮಗಳನ್ನು ಮಾಡಿ ಮಾಡಿಸ್ತಾನೆ ಅಂತಕ್ಕಂಥ ವಿಚಾರವನ್ನು ಆರನೇ ಸಂಧಿ ಹೇಳ್ತದೆ. ಪದ್ಮನಾಭ 48ನೇ ಶಬ್ದ. ಕಮಲವನ್ನು ತನ್ನ ಹೊಕ್ಕಳಲ್ಲಿ ಉಳ್ಳವನು, ಹೊಕ್ಕಳಲ್ಲಿ ಕಮಲವನ್ನು ಧರಿಸಿದ್ದಾನೆ, ಹೊಕ್ಕಳಲ್ಲಿ ಕಮಲ ಇದೆ. ಆ ಹೊಕ್ಕಳು ಏನಾಗ್ತದೆ? ಚತುರ್ಮುಖನು ಆಶ್ರಯಿಸುವ ಹೊಕ್ಕಳನ್ನು ಉಳ್ಳವನು. ಆ ಹೊಕ್ಕಳಲ್ಲಿ ಚತುರ್ಮುಖನು, ಆ ಪದ್ಮದಲ್ಲಿ ಚತುರ್ಮುಖ, ಆ ಹೊಕ್ಕಳಲ್ಲಿರತಕ್ಕಂಥ ಪದ್ಮದಲ್ಲಿ ಆಶ್ರಯವನ್ನು ಚತುರ್ಮುಖ ಪಡೆದಿದ್ದಾನೆ. ಆದ್ದರಿಂದ ಪದ್ಮನಾಭ ಚತುರ್ಮುಖನನ್ನು ಪ್ರೇರಿಸುವನು. ಚತುರ್ಮುಖ ಬ್ರಹ್ಮ ಏನಲ್ಲಿ ಹುಟ್ಟಿದಾನಲ್ಲ ಪರಮಾತ್ಮನ ಪದ್ಮಕಮಲದಲ್ಲಿ, ಏನ ಕಮಲ ಪದ್ಮದಲ್ಲಿ ಅವ ಏನಾಗ್ತಾನಂದ್ರೆ ಇದು ಹೊಕ್ಕಳಲ್ಲಿ ಏನು ಬ್ರಹ್ಮದೇವರು ಹುಟ್ಟಿದಾರಲ್ಲ ಅವರಿಗೆ ಪ್ರೇರಣೆ ಮಾಡ್ತಾರೆ. ಬ್ರಹ್ಮದೇವರು ಹುಟ್ಟಿದಳಿಗೆ ಅಳ್ತಾರಂತೆ, ಆತಗಳಿಗೆ ಏನು ಮಾಡ್ತಾರೆ, ಕೊನೆಗೆ ಅವನಿಗೆ ಶಕ್ತಿಯನ್ನು ಕೊಡ್ತಾರೆ, ಧೈರ್ಯವನ್ನು ಕೊಡ್ತಾರೆ. ಮತ್ತೇನಪ್ಪ ಅಂದ್ರೆ 14 ಲೋಕಗಳನ್ನು ಏನಂದರೆ ಹುಟ್ಟಿಸ್ಬೇಕಲ್ಲ ಅವನ್ನೆಲ್ಲ, ಅವುಗಳೆಲ್ಲ ರಚನೆಗೆ ಅದಕ್ಕೆ ಏನಪ್ಪ ಅಂತ ತಾವೇ ತಾವು ಅವನಲ್ಲಿದ್ದು ಶಕ್ತಿಯನ್ನು ಕೊಡ್ತಾರೆ. ಅದಕ್ಕೆ ಪದ್ಮನಾಭ ಪ್ರೇರಣೆ ಮಾಡ್ತಾರೆ ಅವ್ರಿಗೆ. ಚತುರ್ಭುಮನಿಗೆ ತಾನೇ ನಿಂತು ಚತುರ್ಮುಖ ಬ್ರಹ್ಮನಲ್ಲಿ ತಾನೇ ನಿಂತು 14 ಲೋಕಗಳನ್ನು ರಚನೆ ಮಾಡ್ತಾನೆ. ಕ್ರಿಯೇಷನ್ ಆಯಿತು, ಅಲ್ಲಿ ಸೃಷ್ಟಿ ಮಾಡ್ತಾನೆ. ಚೆನ್ನಾಗಿ ಪ್ರಕಾಶವುಳ್ಳವನು ಪದ್ಮನಾಭ ಅಂದರೆ ಒಳ್ಳೆಯ ಪ್ರಕಾಶವನ್ನು, ಪರಮಾತ್ಮನ ಪ್ರಕಾಶನ ಹಾಗೆ ವಿಶೇಷವಾದ ಪ್ರಕಾಶವುಳ್ಳವನು. ನದಿಯ ಜಲ ನದಿಗೆರವ ತೆರದಂದಲಿ ಭಗವದ್ದತ್ತ ಕರ್ಮಗಳು ಉದದಿ ಶಯನಿಗೆ ಅರ್ಪಿಸುತ್ತ ವ್ಯಾವೃತ್ತ ನೀನಾಗಿ ವಿಧಿ ನಿಷೇಧಾದಿಗೊಳಗಾಗದಲೆ ಮಾಡುತ್ತ ದರ್ವಿ ಎಂದದಿ ಪದುಮನಾಭನ ಸಕಲ ಕರ್ಮಗಳಲ್ಲಿ ನೆನೆಯುತ್ತಿರು. ವಿಭೂತಿ ಸಂಧಿಯಲ್ಲಿ ಹೇಳ್ತಾರೆ 36ನೇ ಶ್ಲೋಕ. ಏನಪ್ಪ ಅಂದ್ರೆ ನದಿಯ ನೀರನ್ನು ತಗೊಂಡು ನಾವು ನದಿಗೆ ಮಾಡ್ತೇವೆ. ನಾವೇನಪ್ಪ ಅಂದ್ರೆ ಸಂಧ್ಯಾವಂದನಾದಿ ಕರ್ಮಗಳನ್ನು ಮಾಡ್ಬೇಕಾದ್ರೆ ಅದೇ ನೀರನ್ನು ತಗೊಂಡು ಅಲ್ಲೇ ನಾವು ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತೇವೆ, ತರ್ಪಣಾದಿಗಳನ್ನು ಕೊಡ್ತೇವೆ. ಹಾಗೆ ಏನು ಮಾಡ್ಬೇಕಂದ್ರೆ ಪರಮಾತ್ಮನೇ ಕೊಟ್ಟಂಥ ಶಕ್ತಿಯಿಂದ, ಪರಮಾತ್ಮನೇ ಕೊಟ್ಟಂಥ ಈ ಕರ್ಮಗಳಿಂದ ನಾವೇನು ಮಾಡ್ಬೇಕಂದ್ರೆ ನಾವು ಕರ್ಮಗಳನ್ನು ಮಾಡಿ ಮತ್ತು ಅವನಿಗೇನೆ ಉದದಿ ಶಯನಿಗೆ, ಅವನಿಗೆ ಏನು ಪದ್ಮನಾಭ ರೂಪಿ ಏನು ಶಯನ ಮಲಗಿದ್ದಾನಲ್ಲ ಪರಮಾತ್ಮ, ಅವನಿಗೆ ಅರ್ಪಿಸಬೇಕು. ನೀನೇನಪ್ಪ ಅಂದರೆ ನಿಶ್ಚಿಂತೆ ಇರಬೇಕು, ನಾಂದು ಅನ್ಬಾರ್ದು. ಅವನೇ ಕೊಟ್ಟಂಥ ಕರ್ಮ, ಅವನೇ ಕೊಟ್ಟಂಥ ಶಕ್ತಿ, ಅವನೇ ಕೊಟ್ಟಂಥ ವ್ಯವಸ್ಥೆಗೆ ನಾನು ಪುನಃ ಅವನಿಗೆ ಸಮರ್ಪಣೆ ಮಾಡ್ತಾನೆ ಅಂತಕ್ಕಂಥ ಸಮರ್ಪಣಾ ಭಾವದಿಂದ ನೀನು ಇರಬೇಕು. ವಿಧಿ ನಿಷೇಧಗೊಳಗಾಗದಲೇ ಮಾಡುತ್ತಾ ದರ್ವಿ ಎಂದದಿ ಪದುಮನಾಭನ ಸಕಲ ಕರ್ಮಗಳಲ್ಲಿ ನೆನೆಯುತ್ತಿರು. ವಿಧಿ ಮತ್ತು ನಿಷೇಧ ಇತ್ಯಾದಿ ವಿಚಾರಗಳನ್ನು ಮಾಡಿಕೊಂಡು ಅದ ಹಿಂಗದ ಇದು ಹಿಂಗ ನಾವೇ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಅದು ಏನಂದ್ರೆ ದರ್ವಿ ಅಂದರೆ ಏನು? ಸೌಟು. ಒಂದು ಸೌಟು ಏನಿರ್ತದೆ, ನಾವು ಸಪೋಸ್ ಸಾರಿನಲ್ಲಿ ಹಾಕಿದರೆ ತಿರುವಿದರೆ ಸಾರಿನಲ್ಲಿ ತಿರುಗುತ್ತದೆ. ಅದೇನು ಅದಕ್ಕೆ ವರಿ ಮಾಡೋದಿಲ್ಲ ಸೌಟು, ಅದೇನು ಚಿಂತೆ ಮಾಡೋದಿಲ್ಲ. ಅದೇ ಸೌಟು ತೊಗೊಂಡು ಸಾಂಬಾರಿನಲ್ಲಿ ಹಾಕ್ತೇವೆ, ಕೂಟಿನಲ್ಲಿ ಅದು ಕೂಟಿನಲ್ಲಿ ತಿರುತ್ತೆ. ಆಮೇಲೆ ಸ್ವಲ್ಪ ತೊಳೆದ್ಬಿಟ್ಟು ಒರೆಸಿಬಿಟ್ಟು ಏನಪ್ಪ ಅದೇ ಸೌಟನ್ನು ಮಜ್ಜಿಗೆಯಲ್ಲಿ ಹಾಕ್ಬೋದು, ಮತ್ತು ಇನ್ಯಾವುದೋ ಪದಾರ್ಥದಲ್ಲಿ ಹಾಕಿ ನಾವು ಅದು ಒಟ್ಟ ಸೌಟನ್ನು ನಾವೇನು ಮಾಡ್ತೇವೆ, ದರ್ವಿಯನ್ನು ನಾವು ಬೇರೆ ಬೇರೆ ಪದಾರ್ಥಗಳನ್ನು ಇದನ್ನು ಕಲಸಲಿಕ್ಕಾಗಲಿ, ಆ ಪದಾರ್ಥವನ್ನು ಬಡಿಸಲಿಕ್ಕಾಗಲಿ ಉಪಯೋಗಿಸ್ತೇವೆ. ಅದಕ್ಕೆ ಏನು ಚಿಂತಿಲ್ಲ. ನಾವು ಏನು ಮಾಡ್ತೀವಿ, ಹಿಡ್ಕೊಂಡು ಎಲ್ಲಿ ಹೋಗ್ತೇವೆ ಅಲ್ಲಿ ಹೋಗ್ತಿರುತ್ತೆ ಅಷ್ಟೇ. It will not bother ತಿಳುವ ವಿಚಾರ. ಹಾಗೆ ನೀನು ಕೂಡ ಸೌಟಿದ್ದಂಗಿರು. ಪರಮಾತ್ಮ ಏನು ಮಾಡ್ತಾನೆ ಮಾಡಲಿ, ಏನು ಬಿಡ್ತಾನೆ ಬಿಡಲಿ, ಹೊಟ್ಟೆ ಮೇಲೆ ಆ ಪರಮಾತ್ಮನ ಕೈಯಲ್ಲಿರ್ತಕ್ಕಂಥ ಸೌಟಿದ್ದಂಗೆ ನೀನು ಆ ರೀತಿ ತಿಳ್ಕೊಂಡು ವಿಧಿ ನಿಷೇಧಗಳ ಒಳಗಾಗದಲ್ಲಿ ಅದೇನು ಸೌಟು ತುಪ್ಪದಲ್ಲೇ ಹಾಕು, ನಾನು ಭಾಳ ದೊಡ್ಡವನಿದ್ದೇನೆ, ನಾನು ಯಾವಾಗಲೂ ತುಪ್ಪದಲ್ಲೇ ಹಾಕು, ಇದರಲ್ಲಿ ನೀರಿನಲ್ಲಿ ಬೇಡ, ಮಜ್ಜಿಗೆನಲ್ಲಿ ಬೇಡ ಅಂತ ಅನ್ನೋದಿಲ್ಲ. ಅದು ನೀವೆಲ್ಲಿ ಹಾಕ್ತೀವಿ ಅಲ್ಲಿ ಹೋಗ್ತದೆ. ಹಾಗೆ ನಾವು ವಿಧಿ ನಿಷೇಧ ಇತ್ಯಾದಿಗಳ ಬಗ್ಗೆ ವಿಚಾರ ಮಾಡದಿದ್ದಂಗೆ ಸೌಟಿನ ಹಾಗೆ ಇದ್ದುಬಿಟ್ಟು ಕರ್ಮಗಳನ್ನು ಮಾಡ್ತಾ ಇರಬೇಕು. ಪರಮಾತ್ಮ ನೀನೇ ಮಾಡಿಸ್ತಾ ಇದ್ದೀ ನನ್ನಿಂದ, ನಾನು ಸ್ವತಂತ್ರ ಇಲ್ಲ, ಅಸ್ವತಂತ್ರ, ನೀನೇ ಹಿಡಿದು ಮಾಡಿಸ್ತಾ ಇದ್ದಿ. ಆದ್ದರಿಂದ ನೀನು ಮಾಡಿಸಿದಂತೆ ನನ್ನಿಂದ ಮಾಡಿಸಿದ ಕರ್ಮಗಳನ್ನು ನಾನು ಮತ್ತೆ ನಿನಗೆ ಅರ್ಪಣೆಯನ್ನು ಮಾಡ್ತೇನೆ ಅಂಥೇಳಿ ಸಕಲ ಕರ್ಮಗಳಲ್ಲಿ ಪದ್ಮನಾಭನನ್ನು ನಾವು ನೆನೆಯಬೇಕು ಅಂತ ಶ್ರೀ ಜಗನ್ನಾಥದಾಸರು ಹರಿಕಥಾಮೃತಸಾರದಲ್ಲಿ ಹೇಳಿದ್ದಾರೆ. 49ನೇದು ಅಮರಪ್ರಭು ಬ್ರಹ್ಮಾದಿ ಸಕಲ ದೇವತಾಗಣಕ್ಕೆ ಒಡೆಯನು. ಎಲ್ಲ ಸಕಲ ದೇವತೆಗಳೇನಿದ್ದಾರಲ್ಲ, ಬ್ರಹ್ಮರುದ್ರೇಂದ್ರಾದಿಗಳು, ಅವರೆಲ್ಲರಿಗೂ ಒಡೆಯನು. ಸಕಲ ಸ್ವಾತಂತ್ರ್ಯ ಗುಣವ ಹರಿ ತೆಗೆದು ಬ್ರಹ್ಮಾದ್ಯರಿಗೆ ಕೊಟ್ಟುದ ಭೃಗು ಮುನಿಪ ಪೇಳಿದನು ಇಂದ್ರದ್ಯುಮ್ನ ಕ್ಷಿತಿಪಗೆ. ಸ್ವಗತ ಸ್ವಾತಂತ್ರ್ಯ ಸಂಧಿ ಹರಿಕಥಾಮೃತಸಾರ ಹೇಳ್ತದೆ, ಎಲ್ಲ ಸ್ವಾತಂತ್ರ್ಯ ಗುಣವನ್ನು ಹರಿ ತಗೊಂಡು ತನ್ನ ಹತ್ರ ಇಟ್ಟುಕೊಂಡಾನೆ, ಅದನ್ನು ತೆಗೆದು ಏನು ಮಾಡ್ಯಾನೆ ಅಂದರೆ ಬ್ರಹ್ಮಾದ್ಯರಿಗೆ, ಬ್ರಹ್ಮ ಇತ್ಯಾದಿ ದೇವತೆಗಳಿಗೆ ಕೊಟ್ಟಿದ್ದಾನೆ ಅಂತ ಭೃಗು ಮುನಿಗಳು ಇಂದ್ರದ್ಯುಮ್ನ ರಾಜನಿಗೆ ಹೇಳಿದರು. ಘಂಟಾಘೋಷವಾಗಿ ಹೇಳಿದರು, ನೋಡಪ್ಪ, ಎಲ್ಲ ಪರಮಾತ್ಮನ ಸ್ವಾತಂತ್ರ್ಯ, ಸ್ವಗತ ಸ್ವಾತಂತ್ರ್ಯ ಸಂಧಿಯಲ್ಲಿ ಬಹಳ ವಿವರವಾಗಿ ಕೊಟ್ಟಿದ್ದಾರೆ. 17ನೇ ಸ್ವಗತ ಸ್ವಾತಂತ್ರ್ಯ ಸಂಧಿ ಹರಿಕಥಾಮೃತಸಾರ. ಏನಪ್ಪ, ಸಕಲ ಸ್ವಾತಂತ್ರ್ಯ ಗುಣಗಳನ್ನು ಹರಿ ತೆಗೆದುಕೊಂಡು ತನ್ನತ್ರ ಇದ್ದದ್ದನ್ನು ಸ್ವಲ್ಪನ್ನ ಬ್ರಹ್ಮಾದಿಗಳಿಗೆ ಕಾರ್ಯ ಮಾಡಲಿಕ್ಕೆ, ಜಗತ್ತಿನ ಕಾರ್ಯ ಮಾಡಲಿಕ್ಕೆ ಬ್ರಹ್ಮಾದಿ ಎಲ್ಲ ದೇವತೆಗಳಿಗೆ, ತತ್ವಾಭಿಮಾನಿ ದೇವತೆಗಳಿಗೆ ಕೊಟ್ಟಾನೆ ತಿಳ್ಕೋ ಅಂಥೇಳಿ ಅದನ್ನು ವಿವರವಾಗಿ ಭೃಗು ಮುನಿಗಳು ಇಂದ್ರದ್ಯುಮ್ನ ರಾಜನಿಗೆ ಹೇಳಿದರು ಅಂತ ಏನಪ್ಪ ಅಂದ್ರೆ ಇದನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು. ಆದ್ದರಿಂದ ಅಮನಪ್ರಭುವನು ಬ್ರಹ್ಮಾದಿ ಸಕಲ ದೇವತಾಗಣಕ್ಕೆ ಒಡೆಯನಾಗಿದ್ದಾನೆ. ದೀಪಗಳನ್ನನುಸರಿಸಿ ದೀಪ್ತಿಯು ವ್ಯಾಪಿಸಿ ಮಹಾತಿಮಿರ ಕಳೆದು ಪರೋಪಕಾರವ ಮಾಳಪತೆರೆಂದದಲ್ಲಿ ಪರಮಾತ್ಮ ಆ ಪಯೋಜಾಸನದೊಳಗಿದ್ದು ಸ್ವರೂಪ ಶಕ್ತಿಯ ವ್ಯಕ್ತಗೈಸುತ್ತ ತಾ ಪಳೆವನವರಂತೆ ಚೇಷ್ಟೆಯ ಮಾಡಿ ಮಾಡಿಸುವ. ಅಪರೋಕ್ಷ ತಾರತಮ್ಯ ಸಂಧಿಯಲ್ಲಿ ಏನು ಹೇಳ್ತಾನಂದ್ರೆ, ಪರಮಾತ್ಮ ಏನಪ್ಪ ಅಂದ್ರೆ ದೀಪಗಳನ್ನು ಅಂದರೆ ದೀಪ್ತಿ ವ್ಯಾಪಿಸಿ ಮಹಾತಿಮರ ಕಳೆದು ಪರೋಪಕಾರ ಮಾಡ್ತಾರೆ. ಅಂದರೆ ಏನಪ್ಪ ಅಂದ್ರೆ ಈ ಬೆಳಕಿನಿಂದ ಏನಾದ್ರು ಬೆಳಕು ಇರ್ತಾವೆ, ಅದು ಪ್ರಣತಿ ಗಿಣತಿ ಎಲ್ಲ ಇರ್ತಾವೆ. ಅದೇನು ಮಾಡ್ತದೆ, ಅದನ್ನು ಹಚ್ಚಿದ ತಕ್ಷಣ ಏನಪ್ಪ ಅಂದ್ರೆ ಅಂಧಕಾರ ಹೊರಟು ಹೋಗ್ತದೆ. ಆ ರೀತಿ ಅದು ಹೆಂಗೆ ಪರೋಪಕಾರ ಮಾಡ್ತದೆ ನೋಡ್ರಿ. ದೀಪ ಹಚ್ಚಿಬಿಟ್ರೆ ಸಾಕು, ಲೈಟ್ ಆನ್ ಮಾಡಿದ್ರೆ ಸಾಕು, ಕತ್ಲು ಹೋಗ್ಬಿಡ್ತದೆ, ಬೆಳಕು ಬಂದುಬಿಡ್ತದೆ ಅಲ್ವಾ? ಅದು ಲೈಟ್ ಆಫ್ ಆಗಿದ್ದರೆ ಕತ್ಲು ಏನು ಕಾಣಲ್ಲ. ಹಾಗೆ ಪರೋಪಕಾರವನ್ನು ಮಾಡ್ತದೆ ದೀಪ. ಹಾಗೆ ಪರಮಾತ್ಮ ಏನು ಮಾಡ್ತಾನೆ ಅಂದರೆ ಆ ಪಯೋಜಾಸನ ಅಂದರೆ ಬ್ರಹ್ಮಾದಿ ದೇವತೆಗಳಲ್ಲಿದ್ದು ಅವರ ಸ್ವರೂಪ ಶಕ್ತಿಯನ್ನು ವ್ಯಕ್ತಗೊಳಿಸ್ತಾನೆ, ಅವರ ಸ್ವರೂಪ ಶಕ್ತಿಯನ್ನು ವ್ಯಕ್ತಗೊಳಿಸ್ತಾನೆ, ಅವರಿಗೆ ಎನರ್ಜಿ ಕೊಡ್ತಾನೆ. ಅದರಿಂದ ಅವರ ಶಕ್ತಿ ನಮಗೆ ಗೊತ್ತಾಗುತ್ತೆ. ತಾ ಪಳೆವನ್ ಅವರಂತೆ, ಅದೇ ಅವರಂತಲೇ ಪಳೆಯುತ್ತಾನೆ, ಚೇಷ್ಟೆಯ ಮಾಡಿ ಅವರಿಂದ ಕಾರ್ಯಗಳನ್ನು ಮಾಡ. ಉದಾಹರಣೆಗೆ ಈಗ ಲೈಟ್ ಹಾಕಿದ್ರೊಳಗೆ ಒಂದು ಪುಸ್ತಕ ಇದೆ, ಅದು ಇದೆ, ಎಲ್ಲ ಸಾಮಾನುಗಳಿವೆ ಕಾಣ್ತಾವೆ, ಅದರಂಗೆ ಕಾಣ್ತಾವೆ. ಲೈಟ್ನ ಹಂಗೆ ಕಾಣೋದಿಲ್ಲ, ಅವು ಪದಾರ್ಥಗಳು ಹೇಗಿವೆ ಹಾಗೆ ಕಾಣ್ತವೆ. ಆ ರೀತಿ ಪರಮಾತ್ಮನು ತಾನು ಶಕ್ತಿಯನ್ನು ಕೊಟ್ಟು ಅವರೇನಪ್ಪ ಅಂದ್ರೆ ಬ್ರಹ್ಮಾದಿಗಳಲ್ಲಿ ಇದ್ದು ಅವರು ಸರಿಯಾಗಿ ಕಾಣೋಂಗೆ ಕಾಣ್ತಾನೆ, ಅವರಂಗೆ ಕಾಣ್ತಾನೆ, ಅವ್ರ ಒಳಗಡೆ ಇರ್ತಾನೆ ಅಷ್ಟೇ, ಚೇಷ್ಟೆಯನ್ನು ಮಾಡಿ ಮಾಡಿಸುತ್ತಾನೆ. ಈ ರೀತಿ ಪರಮಾತ್ಮ ಅಮರಪ್ರಭು ಆಗಿದ್ದಾನೆ. ವಾಸುದೇವೈಕ ಪ್ರಕಾರದಿ ಈಶನೆನಿಸುವ ಬ್ರಹ್ಮ ರುದ್ರ ಶಚೀಶ ಮೊದಲಾದ ಅಮರರೆಲ್ಲರೂ ದಾಸರೆನಿಸುವರು. ವಾಸುದೇವ ಈ ರೀತಿ ಪರಮಾತ್ಮ ಏನಪ್ಪ ಅಂದ್ರೆ ಈಶಾ, ಬ್ರಹ್ಮ, ರುದ್ರ, ಶಚಿ ಇತ್ಯಾದಿಗಳರು ಅವರ ಇತ್ಯಾದಿ ಅಮರೆಲ್ಲ ಅವನ ದಾಸರು. ಈ ಸುಮಾರ್ಗವ ಬಿಟ್ಟು ಸೋಹಮುಪಾಸನೆಯ ಗೈವ ನರಸೆ ದೇಹದ ದೈಸಿಕ ಕ್ಲೇಶಗಳನ್ನು ಬರಲವನೇಕೆ ಬಿಡಿಸಿಕೊಳ್ಳ. ನೋಡ್ರಿ, ಇದನ್ನೇ ದಾಸರು ಅಂತಕ್ಕಂಥ ದೇವತೆಗಳೇ ಅವನಿಗೆ ದಾಸರಾಗಿದ್ದಾಗ ನಾನೇ ದೇವರು ಅಂತಕ್ಕಂಥ ಉಪಾಸನೆಯನ್ನು ಮಾಡಬೇಡ್ರಪ್ಪ. ನಾವು ಏನಪ್ಪ ಅಂದ್ರೆ ಪರಮಾತ್ಮನ ದಾಸರು ಅಂತಕ್ಕಂಥ ವಿಚಾರವನ್ನು ತಿಳ್ಕೊ. ಸಪೋಸ್ ನಾನೇ ದೇವರು ಅಂದ್ಕೊಂಡ್ರೆ ನಿನಗೆ ಏನೇ ತೊಂದರೆಗಳು ಬರ್ತವೆ, ಯಾಕೆ ಬಿಡಿಸೋಳಿಕ್ಕೆ ಸಾಧ್ಯ ಇಲ್ಲ? ನಿನಗೆ ತೊಂದರೆಗಳು ಬರಬೇಕು ಯಾಕೆ? ನೀನೇ ದೇವರಾಗಿದ್ದರೆ ನಿನ್ನ ತೊಂದರೆಗಳೇ ಬರಬಾರ್ದಲ್ಲ, ಎಲ್ಲವೂ ನಿನಗೆ ಗೊತ್ತಾಗಬೇಕಲ್ಲ. ಏನು ಭೂತ ಭವಿಷ್ಯತ್ ಎಲ್ಲ ನಿನಗೆ ಗೊತ್ತದನ, ನಿನ್ನ ಮುಪ್ಪು ಗಿಪ್ಪು ಎಲ್ಲ ನೀನು ಹೊಡ್ತೀಯ, ನಿನ್ನ ಸಾವನ್ನ ನೀನು ತಡೆಗಡ್ತೆ ಇಲ್ಲ. ಆದ್ದರಿಂದ ಪರಮಾತ್ಮ ದೊಡ್ಡವನು ಅಂತಕ್ಕಂಥ ವಿಚಾರವನ್ನು ದತ್ತ ಸಹಸ್ರ ಸಂಧಿಯಲ್ಲಿ ಹೇಳಲಾಗಿದೆ. ಈ ರೀತಿಯಾಗಿ ಏನಪ್ಪ ಅಂದ್ರೆ ಪರಮಾತ್ಮನು ಅಮರಪ್ರಭು ಆಗಿದ್ದಾನೆ. ಅಪ್ರಮೇಯೋ ಹೃಷಿಕೇಶಃ ಪದ್ಮನಾಭೋ ಅಮರಪ್ರಭು ವಿಶ್ವಕರ್ಮ ಮನಸ್ತ್ವಷ್ಟ ಸ್ಥವಿಷ್ಟಸ್ಥವಿರೋ ದ್ರುಹ. ಇಲ್ಲಿಗೆ 12ನೇ ಪಾಠ ಮುಗೀತು. ಮತ್ತು ಮುಂದಿನ ನಾಮಗಳನ್ನು ಮತ್ತೆ ನಾವು ತಿಳಿದುಕೊಳ್ಳೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.